ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಜೂನ್ ಎರಡು ಈ ದಿನದ ಭಾನುವಾರದ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ನಾವು ಪ್ರಭು ಯೇಸುವಿನ ಪೂಜ್ಯ ಶರೀರ ಮತ್ತು ರಕ್ತದ ಮಹೋತ್ಸವವನ್ನು ಕೊಂಡಾಡ್ತೀವಿ. ಕಾರ್ಪಸ್ ಕ್ರಿಸ್ತಿ ಅಥವಾ precious blood of the body and blood of Jesus ಈ ಹಬ್ಬವನ್ನು ಕೊಂಡಾಡ್ತಾ ಇದ್ದೀವಿ. ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇವೆ ಪ್ರಭುವೆ. ಇಂದು ನಾವು ಧ್ಯಾನಿಸಲಿರುವ ಈ ಸುವಾರ್ತೆಯನ್ನು ಅರ್ಥೈಸುವಂತೆ, ಗ್ರಹಿಸುವಂತೆ ನಮಗೆ ಪವಿತ್ರಾತ್ಮರ ವರವನ್ನು ಕರುಣಿಸಿರಿ. ಪವಿತ್ರಾತ್ಮರು ನಮ್ಮ ಮೇಲೆ ಕಳುಹಿಸಿರಿ. ಯೇಸುವೆ, ನಿಮ್ಮ ನಾಮದಲ್ಲಿ ವಿಶೇಷವಾಗಿ ಈ ಸುವಾರ್ತೆ ನಮಗೆ ಸೌಖ್ಯ ತರಲಿ, ಬಿಡುಗಡೆ ತರಲಿ, ವರದಾನವಾಗಿ ಮಾರ್ಪಡಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ವಿಮೋಚನಾ ಕಾಂಡದಿಂದ ವಾಚನ, ಅಧ್ಯಾಯ ಇಪ್ಪತ್ನಾಲ್ಕು, ವಾಕ್ಯಗಳು ಮೂರರಿಂದ ಎಂಟು. ಮೋಶೆಯು ಜನರ ಬಳಿಗೆ ಬಂದು ಸರ್ವೇಶ್ವರನ ಎಲ್ಲ ಆಜ್ಞೆಗಳನ್ನು ವಿಧಿವಿಧಾನಗಳನ್ನು ವಿವರಿಸಿದನು. ಜನರೆಲ್ಲರೂ ಸರ್ವೇಶ್ವರ ಸ್ವಾಮಿಯ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆಯುತ್ತೇವೆ ಎಂದು ಒಕ್ಕೊರಲಿನಿಂದ ಉತ್ತರ ಕೊಟ್ಟರು. ಮೋಶೆ ಸರ್ವೇಶ್ವರನ ಆಜ್ಞೆಗಳನ್ನೆಲ್ಲ ಬರೆದಿಟ್ಟನು. ಬೆಳಿಗ್ಗೆ ಎದ್ದು ಆ ಬೆಟ್ಟದಡಿಯಲ್ಲಿ ಬಂದು ಒಂದು ಬಲಿಪೀಠವನ್ನು ಕಟ್ಟಿಸಿದನು. ಇಸ್ರಾಯೇಲರ ಹನ್ನೆರಡು ಕುಲಗಳಿಗೆ ಹನ್ನೆರಡು ಕಲ್ಲಿನ ಕಂಬಗಳನ್ನು ಸ್ಥಾಪನೆ ಮಾಡಿಸಿದನು. ಇಸ್ರಾಯೇಲರ ಯೌವನಸ್ಥರು ಸರ್ವೇಶ್ವರ ಸ್ವಾಮಿಗೆ ದಹನ ಬಲಿಗಳನ್ನು ಅರ್ಪಿಸುವಂತೆಯೂ ಸಮಾಧಾನದ ಬಲಿಗಾಗಿ ಹೋರಿಗಳನ್ನು ಅರ್ಪಿಸುವಂತೆಯೂ ಅಪ್ಪಣೆ ಕೊಟ್ಟನು. ಆ ಬಲಿ ಪಶುಗಳ ರಕ್ತದಲ್ಲಿ ಅರ್ಧವನ್ನು ತೆಗೆದು ಬಟ್ಟಲುಗಳಲ್ಲಿ ತುಂಬಿದನು. ಮಿಕ್ಕ ಅರ್ಧವನ್ನು ಬಲಿಪೀಠದ ಮೇಲೆ ಪ್ರೋಕ್ಷಿಸಿದನು. ತರುವಾಯ ನಿಬಂಧನಾ ಗ್ರಂಥವನ್ನು ತೆಗೆದುಕೊಂಡು ಜನರಿಗೆ ಕೇಳಿಸುವಂತೆ ಓದಿದನು. ಅವರು ಅದನ್ನು ಕೇಳಿದ ಮೇಲೆ ಸರ್ವೇಶ್ವರ ಸ್ವಾಮಿಯ ಆಜ್ಞೆಗಳನ್ನೆಲ್ಲ ಅನುಸರಿಸುತ್ತೇವೆ, ಅವುಗಳಿಗೆ ವಿಧೇಯರಾಗಿರುತ್ತೇವೆ ಎಂದರು. ಆಗ ಮೋಶೆ ಬಟ್ಟಲುಗಳಲ್ಲಿದ್ದ ರಕ್ತವನ್ನು ತೆಗೆದುಕೊಂಡು ಜನರ ಮೇಲೆ ಚಿಮುಕಿಸಿ, ಇಗೋ, ಈ ಗ್ರಂಥದಲ್ಲಿ ಹೇಳಿರುವ ಎಲ್ಲ ಆಜ್ಞೆಗಳ ಪ್ರಕಾರ ಸರ್ವೇಶ್ವರ ನಿಮ್ಮ ಸಂಗಡ ಮಾಡಿಕೊಂಡ ಒಡಂಬಡಿಕೆಯನ್ನು ಸ್ಥಿರಪಡಿಸುವ ರಕ್ತ ಇದೇ ಎಂದನು. ಕೀರ್ತನೆ ನೂರ ಹದಿನಾರು ಶ್ಲೋಕ. ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು.
ಪ್ರಭು ಎನಗೆ ಮಾಡಿದ ಮಹೋಪಕಾರಗಳಿಗಾಗಿ ನನ್ನಿಂದೇನು ಮಾಡಲು ಸಾಧ್ಯ ಪ್ರತಿಯಾಗಿ? ಎತ್ತಿ ಹಿಡಿವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ಪ್ರಭು ಅಲ್ಪವೆಂದೆಣಿಸನು ತನ್ನ ಭಕ್ತರ ಮರಣವನ್ನು. ಹೇ ಪ್ರಭು, ಕರುಣಿಸು, ನಾನಿನ್ನ ಕಿಂಕರನು, ನಿನ್ನ ದಾಸಿಯ ಮಗನು, ನಿನ್ನ ಸೇವಕನು, ಬಿಡಿಸಿರುವೆ ನೀನು ನನ್ನ ಬಂಧನಗಳನ್ನು. ಎತ್ತಿ ಹಿಡಿವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ಅರ್ಪಿಸುವೆ ನಾನಿನ್ನ ಕೃತಜ್ಞತಾ ಬಲಿಗಳನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ತೀರಿಸುವೆನು ಆತನ ಸಭೆಯ ಸಮ್ಮುಖದೊಳು, ಅರ್ಪಿಸುವೆನು ನಾ ಹೊತ್ತ ಆ ಹರಕೆಗಳನ್ನು. ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ಹಿಬ್ರಿಯರಿಗೆ ಬರೆದ ಪತ್ರದಿಂದ ವಾಚನ, ಅಧ್ಯಾಯ ಒಂಬತ್ತು, ವಾಕ್ಯಗಳು ಹನ್ನೊಂದರಿಂದ ಹದಿನೈದು. ಕ್ರಿಸ್ತ ಯೇಸು ಈಗಾಗಲೇ ಪ್ರಧಾನ ಯಾಜಕರಾಗಿ ಬಂದಿದ್ದಾರೆ. ಅವರು ಅನುಗ್ರಹಿಸಿರುವ ಸತ್ಫಲಗಳು ಈಗಾಗಲೇ ನಮಗೆ ದೊರೆತಿವೆ. ಅವರು ಸೇವೆ ಸಲ್ಲಿಸುತ್ತಿರುವ ಗುಡಾರವು ಇಂದಿನವುಗಳಿಂತ ಶ್ರೇಷ್ಠವಾದುದು ಮತ್ತು ಪರಿಪೂರ್ಣವಾದುದು. ಇದು ಕೈಯಿಂದ ಕಟ್ಟಿದ್ದಲ್ಲ, ಇಹಲೋಕದ ಸೃಷ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಇಂಥ ಗರ್ಭಗುಡಿಯನ್ನು ಅವರು ಒಮ್ಮೆಗೆ ಶಾಶ್ವತವಾಗಿ ಪ್ರವೇಶಿಸಿದ್ದಾರೆ. ಹೋತಗಳ ಅಥವಾ ಹೋರಿ ಕರುಗಳ ರಕ್ತವನ್ನು ತೆಗೆದುಕೊಂಡು ಅವರು ಪ್ರವೇಶಿಸಲಿಲ್ಲ. ತಮ್ಮ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ಪ್ರವೇಶಿಸಿ ನಮಗೆ ಶಾಶ್ವತ ಜೀವೋದ್ಧಾರವು ದೊರಕುವಂತೆ ಮಾಡಿದ್ದಾರೆ. ಹೋತ ಹೋರಿಗಳ ರಕ್ತವನ್ನು, ಯಜ್ಞ ಪಶುಗಳ ಬೂದಿಯನ್ನು ಮಲಿನರಾದವರ ಮೇಲೆ ಚಿಮುಕಿಸುವುದರ ಮೂಲಕ ಶಾರೀರಿಕ ಮೈಲಿಗೆಯನ್ನು ಹೋಗಲಾಡಿಸಿ ಅವರನ್ನು ಪರಿಶುದ್ಧಗೊಳಿಸಬಹುದಾದರೆ, ಯೇಸುವಿನ ರಕ್ತವು ಮತ್ತಷ್ಟು ಹೆಚ್ಚಾಗಿ ನಮ್ಮನ್ನು ಪರಿಶುದ್ಧಗೊಳಿಸುತ್ತದಲ್ಲವೇ? ನಿತ್ಯಾತ್ಮನ ಮೂಲಕ ಅವರು ತಮ್ಮನ್ನೇ ನಿಷ್ಕಳಂಕ ಬಲಿಯಾಗಿ ದೇವರಿಗೆ ಸಮರ್ಪಿಸಿದ್ದಾರೆ. ನಾವು ಜೀವ ಸ್ವರೂಪರಾದ ದೇವರನ್ನು ಆರಾಧಿಸುವಂತೆ ಜಡ ಕರ್ಮಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ ನಮ್ಮ ಅಂತರಂಗವನ್ನು ಪರಿಶುದ್ಧಗೊಳಿಸುತ್ತಾರೆ. ಈ ಕಾರಣ ಯೇಸು ಹೊಸ ಒಡಂಬಡಿಕೆಯನ್ನು ಏರ್ಪಡಿಸಿದ ಮಧ್ಯಸ್ಥರಾಗಿದ್ದಾರೆ. ದೈವಕರೆ ಹೊಂದಿದವರು ದೇವರು ವಾಗ್ದಾನ ಮಾಡಿದ ಅಮರ ಸೌಭಾಗ್ಯವನ್ನು ಬಾಧ್ಯವಾಗಿ ಪಡೆಯುವಂತೆ ಈ ಒಡಂಬಡಿಕೆಯನ್ನು ಏರ್ಪಡಿಸಲಾಯಿತು. ಇದು ಯೇಸುವಿನ ಮರಣದ ಮೂಲಕವೇ ಉಂಟಾಯಿತು. ಈ ಮರಣವು ಹಳೆಯ ಒಡಂಬಡಿಕೆಯನ್ನು ಮೀರಿ ಮಾಡಿದ ಅಪರಾಧಗಳನ್ನು ಪರಿಹರಿಸುತ್ತದೆ.
ಅಲೆಲುಯ್ಯ, ಅಲೆಲುಯ್ಯ. ನಾನೇ ಸ್ವರ್ಗದಿಂದ ಇಳಿದು ಬಂದ ಜೀವಂತ ರೊಟ್ಟಿ. ಈ ರೊಟ್ಟಿಯನ್ನು ತಿಂದವನು ಚಿರಕಾಲ ಬಾಳುತ್ತಾನೆ. ಅಲ್ಲೆಲುಯ್ಯ. ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ ಹದಿನಾಲ್ಕು, ವಾಕ್ಯಗಳು ಹನ್ನೆರಡರಿಂದ ಹದಿನಾರು, ಇಪ್ಪತ್ತೆರಡರಿಂದ ಇಪ್ಪತ್ತಾರು. ಅಂದು ಹುಳಿರಹಿತ ರೊಟ್ಟಿಯ ಹಬ್ಬದ ಮೊದಲನೆಯ ದಿನ, ಅಂದರೆ ಪಾಸ್ಕ ಹಬ್ಬದ ಕುರಿಮರಿಯನ್ನು ಕೊಯ್ಯುವ ದಿನ. ಶಿಷ್ಯರು ಯೇಸುಸ್ವಾಮಿಯ ಬಳಿಗೆ ಬಂದು ತಮಗೆ ಪಾಸ್ಕ ಭೋಜನವನ್ನು ನಾವು ಎಲ್ಲಿ ಸಿದ್ಧಪಡಿಸಬೇಕೆನ್ನುತ್ತೀರಿ ಎಂದು ಕೇಳಿದರು. ಯೇಸು ಅವರಲ್ಲಿ ಇಬ್ಬರಿಗೆ, ನೀವು ಪಟ್ಟಣಕ್ಕೆ ಹೋಗಿರಿ, ಅಲ್ಲಿ ನೀರಿನ ಕೊಡವನ್ನು ಹೊತ್ತವನೊಬ್ಬನು ನಿಮ್ಮನ್ನು ಎದುರುಗೊಳ್ಳುವನು. ಅವನ ಹಿಂದೆಯೇ ಹೋಗಿ ಅವನು ಯಾವ ಮನೆಗೆ ಹೋಗುತ್ತಾನೋ ಆ ಮನೆಯ ಯಜಮಾನನಿಗೆ, ನಮ್ಮ ಗುರು ನನ್ನ ಶಿಷ್ಯರ ಜೊತೆಯಲ್ಲಿ ಪಾಸ್ಕ ಭೋಜನ ಮಾಡಲು ನನಗೆ ಕೊಠಡಿ ಎಲ್ಲಿ ಎಂದು ಕೇಳುತ್ತಾರೆ ಎಂದು ವಿಚಾರಿಸಿರಿ. ಅವನು ಮೇಲುಪ್ಪರಿಗೆಯಲ್ಲಿ ಸಿದ್ಧವಾಗಿರುವ ಹಾಗೂ ಸುಸಜ್ಜಿತವಾದ ದೊಡ್ಡ ಕೊಠಡಿಯನ್ನು ತೋರಿಸುವನು. ಅಲ್ಲಿ ನಮಗೆ ಊಟ ಸಿದ್ಧ ಮಾಡಿರಿ ಎಂದು ಹೇಳಿ ಕಳುಹಿಸಿದರು. ಅವರು ಪಟ್ಟಣಕ್ಕೆ ಹೋಗಿ ಯೇಸು ತಮಗೆ ಹೇಳಿದ ಪ್ರಕಾರ ಎಲ್ಲ ವ್ಯವಸ್ಥಿತವಾಗಿರುವುದನ್ನು ಕಂಡು ಪಾಸ್ಕ ಭೋಜನವನ್ನು ತಯಾರಿಸಿದರು. ಅವರೆಲ್ಲರೂ ಊಟ ಮಾಡುತ್ತಿರುವಾಗ ಯೇಸು ಸ್ವಾಮಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರನ್ನು ದೇವರ ಸ್ತುತಿ ಮಾಡಿ ಅದನ್ನು ಮುರಿದು ಶಿಷ್ಯರಿಗೆ ಕೊಡುತ್ತಾ, ಇದನ್ನು ಸ್ವೀಕರಿಸಿರಿ, ಇದು ನನ್ನ ಶರೀರ ಎಂದರು. ಬಳಿಕ ಪಾನ ಪಾತ್ರೆಯನ್ನು ತೆಗೆದುಕೊಂಡು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಅವರಿಗೆ ಕೊಟ್ಟರು. ಅವರೆಲ್ಲರೂ ಅದರಿಂದ ಕುಡಿದರು. ಯೇಸು ಅವರಿಗೆ, ಇದು ನನ್ನ ರಕ್ತ, ಸಮಸ್ತ ಜನರಿಗಾಗಿ ಸುರಿಸಲಾಗುವ ಒಡಂಬಡಿಕೆಯ ರಕ್ತ. ನಾನು ದೇವರ ಸಾಮ್ರಾಜ್ಯದಲ್ಲಿ ದ್ರಾಕ್ಷಾರಸವನ್ನು ಹೊಸದಾಗಿ ಕುಡಿಯುವ ದಿನದವರೆಗೂ ಅದನ್ನು ಇನ್ನು ಕುಡಿಯುವುದಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದರು. ಬಳಿಕ ಅವರೆಲ್ಲರೂ ಕೀರ್ತನೆ ಹಾಡಿ ಓಲಿವ್ ಗುಡ್ಡಕ್ಕೆ ಹೊರಟರು. ಆತ್ಮೀಯರೇ, ಯೇಸುವಿನ ಪವಿತ್ರ ಶರೀರ ಮತ್ತು ರಕ್ತದ ಹಬ್ಬವನ್ನು ನಾವು ಕೊಂಡಾಡ್ತಾ ಇದ್ದೀವಿ. ನಾವು ಪವಿತ್ರ ಗುರುವಾರದಂದು ವಿಶೇಷವಾಗಿ ಇದರ ಕುರಿತು, ಪರಮಪ್ರಸಾದದ ಕುರಿತು ನಾವು ಧ್ಯಾನಿಸಿದ್ದೇವೆ. ಮತ್ತೆ ಯಾಕೆ ಇದೊಂದು ಹಬ್ಬ ಎಂಬ ವಿಷಯ ಅಥವಾ ನಮ್ಮ ಮನಸ್ಸಿನಲ್ಲಿ ಹರಿದಾಡಬಹುದು. ಆತ್ಮೀಯರೇ, ಪ್ರಭು ಯೇಸು ನಮಗೆ ತಮ್ಮ ಶರೀರ ಮತ್ತು ರಕ್ತವನ್ನು ಕೊಟ್ಟಿದ್ದು ಸತ್ಯಸ್ಯ ಸತ್ಯ. ಅನೇಕ ಶತಮಾನಗಳಿಂದ ಇಳಿದು ಬಂದ ಈ ಒಂದು ವಿಶೇಷ ವಿಶ್ವಾಸ. ಆದರೆ ಕೆಲವು ಕಡೆಗಳಲ್ಲಿ ಕೆಲವು ಧರ್ಮಗುರುಗಳಿರ್ಬಹುದು, ಜನರಿರ್ಬಹುದು, ಅವಿಶ್ವಾಸಕ್ಕೆ ಒಳಗಾದಾಗ ದೇವರು ತೋರಿಸಿದ ಸತ್ಯ, ನಾನು ನಿಜವಾಗಿಯೂ ಈ ಪರಮ ಪ್ರಸಾದದಲ್ಲಿ ರೊಟ್ಟಿ ರಸದಲ್ಲಿ ಇದ್ದೀನಿ ಎಂಬುದಾಗಿ.
ಸಾವಿರದ ಇನ್ನೂರ ಅರವತ್ಮೂರನೇ ಇಸ್ವಿಯಲ್ಲಿ ಅಂದಿನ ಜಗದ್ಗುರುಗಳು ಈ ಒಂದು ಹಬ್ಬವನ್ನು ಕೊಂಡಾಡಲು ಅನುವು ಕೊಟ್ಟರು. Corpus Christi, body and blood of Christ, ಪ್ರಭುವಿನ ಶರೀರ ಮತ್ತು ರಕ್ತ. ಪೀಟರ್ ಪ್ರೇಗ್ ಎಂಬ ಗುರುಗಳು ಬಲಿಪೂಜೆ ಅರ್ಪಿಸುತ್ತಿರುವಾಗ ಬಹಳ ಒಂದು ಅಪನಂಬಿಕೆಯಿಂದ, ಅನುಮಾನದಿಂದ ಅರ್ಪಿಸುತ್ತಿರುವ ಸಂದರ್ಭದಲ್ಲಿ ಅವರ ಕೈಯಲ್ಲಿ ರೊಟ್ಟಿ ಮತ್ತು ರಸ ಯೇಸುವಿನ ಶರೀರ ಮತ್ತು ರಕ್ತವಾಗಿ ಮಾರ್ಪಟ್ಟ ಒಂದು ಘಟನೆ ಪವಿತ್ರ ಸಭೆಯನ್ನು ತಲ್ಲಣಗೊಳಿಸಿತು. ಅದನ್ನು ಈ ಘಟನೆ ಸತ್ಯವೆಂದು ಅಂಗೀಕರಿಸಿ ಈ ಘಟನೆಯ ಆಧಾರಿತವಾಗಿ ನಾವು ಏನು ಶತಮಾನಗಳಿಂದ ತಲತಲಾಂತರಗಳಿಂದ ಯೇಸುವಿನ ಆ ಆರಂಭದ ದಿನಗಳಿಂದ ವಿಶ್ವಾಸಿಸಿ ಬಂದಿದ್ದೇವೋ ಈ ಸತ್ಯಗಳು ನಾವು ಅನುಮಾನಿಸಬಾರದು ಮತ್ತು ಇವುಗಳಿಗೆ ಅವಮಾನಿಸಲೂಬಾರದು, ಇವುಗಳನ್ನು ದೃಢವಾಗಿ ನಂಬಬೇಕು ಎಂಬುದಾಗಿ ನಮಗೆ ಪವಿತ್ರ ಸಭೆ ಕರೆ ಕೊಟ್ಟಿದೆ. ಅದಕ್ಕಾಗಿ ಯೇಸುವಿನ ಶರೀರ ಮತ್ತು ರಕ್ತದ ಈ ಒಂದು ವಿಶೇಷ ಹಬ್ಬವನ್ನು ನಾವು ಇಂದು ಕೊಂಡಾಡ್ತಾ ಇದ್ದೀವಿ. ಮೊದಲನೇ ವಾಚನದಲ್ಲಿ ನಾವು ನೋಡುವುದಾದರೆ ವಿಮೋಚನಾ ಕಾಂಡದಿಂದ ಹೇಗೆ ಸರ್ವೇಶ್ವರ ಸ್ವಾಮಿ ಜನರೊಟ್ಟಿಗೆ ಒಡಂಬಡಿಕೆ ಮಾಡಿದಾಗ ಆ ಒಡಂಬಡಿಕೆ ಒಂದು ದಹನ ಬಲಿಯ ಮೂಲಕ ಅದನ್ನು ಅವರು ಮಾಡಿಕೊಳ್ಳುತ್ತಿದ್ದರು. ಉದಾಹರಣೆಗೆ ಒಂದು ಯಾವುದೋ ಪ್ರಾಣಿ ಕಡಿದ್ರೆ ಅದರ ಮಧ್ಯೆ ಸ್ವರ್ಗದಿಂದ ಬೆಂಕಿ ಇಳಿದು ಬರುತ್ತಿತ್ತು. ಈ ಒಡಂಬಡಿಕೆಗೆ ನೀವು ಯೋಗ್ಯರಾಗಿ ಇರಬೇಕು. ಇನ್ನು ಕೆಲವು ಈ ಪದ್ಧತಿಗಳಿದ್ದವು. ಏನು, ಆ ಪ್ರಾಣಿಗಳ ರಕ್ತವನ್ನು ತೆಗೆದು ಜನರ ಮೇಲೆ ಚಿಮುಕಿಸುತ್ತಿದ್ದರು. ಅಂದರೆ ಅವರ ಮೇಲಿರುವ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆಗೊಳಿಸುವ ಸಂಕೇತವಾಗಿತ್ತು. ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ರಕ್ತದಿಂದ ನಮ್ಮ ಪಾಪ ಶಾಪಗಳಿಂದ ನಮಗೆ ಬಿಡುಗಡೆ. ಹಾಗೇನೆ ಹೋತ ಹೋರಿ ಇಂಥ ಬಲಿಗಳ ಮೂಲಕ ಅವರು, ಅಂದ್ರೆ ಆ ಬಲಿಗಳು ಸಂಪೂರ್ಣವಾಗಿರಲಿಲ್ಲ, ಅಲ್ಲಿ ಸಂಪೂರ್ಣ ಪರಿಶುದ್ಧತೆಯನ್ನು ತರ್ತಿರ್ಲಿಲ್ಲ. ಆ ಸಂಪೂರ್ಣತೆ ಬಂದಿದ್ದು ಯೇಸುವಿನಲ್ಲಿ, ಪರಮ ಪ್ರಸಾದದಲ್ಲಿ. ಅದಕ್ಕಾಗಿ ನಿನ್ನ ಮೊದಲನೇ ವಾಚನ ನಮಗೆ ಒಂದು ಫೌಂಡೇಶನ್, ಹೇಗೆ ಹಳ ಒಡಂಬಡಿಕೆಯಲ್ಲಿ ಈ ಘಟನೆಗಳು ನಡೆಯುತ್ತಿತ್ತೋ ಅದು ಸಂಪೂರ್ಣವಾಗಿರಲಿಲ್ಲ, ಯೇಸುವಿನಲ್ಲಿ ಈ ಘಟನೆಗಳು ಸಂಪೂರ್ಣವಾದವು ಎಂಬ ಸತ್ಯವನ್ನು ನಾವು ಮನಗಾಣ್ತೀವಿ. ಇಂದಿನ ಕೀರ್ತನೆಯಲ್ಲಿ ನಾವು ಆಲಿಸಿದೆವು, ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನ ಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನು. ಅಂದರೆ ಕೀರ್ತನೆಗಾರ ಕೂಡ ನಮಗೆ ಮುಂಬರುವ ಯೇಸುವಿನ ಆ ಆಗಮನದ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಪ್ರಭು ಎನಗೆ ಮಾಡಿದ ಮಹೋದೋ ಮಹೋಪಕಾರಗಳಿಗಾಗಿ ನನ್ನಿಂದೇನೋ ಮಾಡಲು ಸಾಧ್ಯ ಪ್ರತಿಯಾಗಿ, ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನ ಪಾತ್ರೆಯನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು. ನೋಡಿ, ಇದೊಂದು ಪ್ರವಾದನೆ, ಇದು ಯೇಸುವಿನಲ್ಲಿ ಸಂಪೂರ್ಣಗೊಂಡಿತು.
ದೇವರು ಪ್ರಭು ಅಲ್ಪವೆಂದೆಣಿಸನು ತನ್ನ ಭಕ್ತರ ಮರಣವನ್ನು. ಹೇ ಪ್ರಭು ಕರುಣಿಸು, ನಾ ನಿನ್ನ ಕಿಂಕರನು, ನಿನ್ನ ದಾಸಿಯ ಮಗನು, ನಿನ್ನ ಸೇವಕನು, ಬಿಡಿಸಿರುವೆ ನೀನು ನನ್ನ ಬಂಧನಗಳನ್ನು, ನನಗೆ ರಕ್ಷಣೆ ಕೊಡುವವರು ನೀವೇ. ಅರ್ಪಿಸುವೆ ನಾ ನಿನಗೆ ಕೃತಜ್ಞತಾ ಬಲಿಗಳನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನ್ನು, ತೀರಿಸುವೆನು ಆತನ ಸಭೆಯ ಸಮ್ಮುಖದೊಳು, ಅರ್ಪಿಸುವೆ ನಾ ಹೊತ್ತ ಹರಕೆಗಳನ್ನು. ಅಂದರೆ ಈ ಬಲಿಯರ್ಪಣೆಯಲ್ಲಿ ಎಲ್ಲವನ್ನೂ ನಾನು ಸಮರ್ಪಿಸಬೇಕು. ಎರಡನೇ ವಾಚನದಲ್ಲಿ ನಾವು ನೋಡ್ತೀವಿ, ಇಬ್ರಿಯರಿಗೆ ಬರೆದ ಪತ್ರದಲ್ಲಿ, ಈ ಲೌಕಿಕವಾದ ಪ್ರಾಣಿಗಳು, ಪಶುಗಳು ಅಥವಾ ಪಕ್ಷಿಗಳು ಆ ರಕ್ತದಿಂದ ಶುದ್ಧೀಕರಣವಾಗಬೇಕಾದ್ರೆ ಯೇಸುವಿನ ರಕ್ತದಿಂದ ಅದೆಷ್ಟೋ ನಮಗೆ ಸಂಪೂರ್ಣ ಶುದ್ಧೀಕರಣವಾಗುತ್ತದಲ್ಲವೇ. ಈ ಒಂಬತ್ತನೇ ಅಧ್ಯಾಯ ಬಹಳ ಚೆನ್ನಾಗಿ ನೀವು ಓದಬೇಕು. ಏಕೆಂದರೆ ಇಂದಿನ ಯಾಜಕರು ರಕ್ತವನ್ನು ತೆಗೆದುಕೊಂಡು ಗೂಡಾರದ ಬಳಿ ಹೋಗ್ತಿದ್ರು, ಅವರ ರಕ್ತ ಅಲ್ಲ. ಆದರೆ ಯೇಸು ಮಹಾಯಾಜಕ ತನ್ನ ರಕ್ತವನ್ನೇ ತೆಗೆದುಕೊಂಡು ಬಲಿಯಾದ, ಗೂಡಾರಕ್ಕೆ ಹೋದ, ಆ ಸ್ವರ್ಗದ ಒಂದು ಗರ್ಭಗುಡಿಯನ್ನು ಪ್ರವೇಶಿಸಿದ್ರು. ಅದನ್ನೇ ಹೇಳ್ತಾ ಇದ್ದಾರೆ. ಕ್ರಿಸ್ತ ಯೇಸು ಈಗಾಗಲೇ ಪ್ರಧಾನ ಯಾಜಕರಾಗಿ ಬಂದಿದ್ದಾರೆ. ಅವರು ಅನುಗ್ರಹಿಸುವ ಸತ್ಫಲಗಳು ಈಗಾಗಲೇ ನಮಗೆ ದೊರೆತಿವೆ. ಅವರು ಸೇವೆ ಸಲ್ಲಿಸುತ್ತಿರುವ ಗೂಡಾರವು ಇಂದಿನವುಗಳಿಂತ ಶ್ರೇಷ್ಠವಾದುದು, ಪರಿಪೂರ್ಣವಾದುದು. ಇದು ಕೈಯಿಂದ ಕಟ್ಟಿದ್ದಲ್ಲ, ಇಹಲೋಕದ ಸೃಷ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಇಂಥ ಗರ್ಭಗುಡಿಯನ್ನು ಅವರು ಒಮ್ಮೆಗೆ ಶಾಶ್ವತವಾಗಿ ಪ್ರವೇಶಿಸಿದ್ದಾರೆ. ಹೇಗೆ ಪ್ರವೇಶಿಸಿದ್ದಾರೆ? ಅವರು ಹೋತಗಳ ಅಥವಾ ಹೋರಿ ಕರುಗಳ ರಕ್ತವನ್ನು ತೆಗೆದುಕೊಂಡು ಪ್ರವೇಶಿಸಲಿಲ್ಲ, ತಮ್ಮ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ಪ್ರವೇಶಿಸಿ ನಮಗೆ ಶಾಶ್ವತ ಜೀವೋದ್ಧಾರ ದೊರಕುವಂತೆ ಮಾಡಿದ್ದಾರೆ. ಆದ್ದರಿಂದ ಯೇಸುವಿನಲ್ಲಿ ನಮಗೆ ಶಾಶ್ವತ ಜೀವೋದ್ಧಾರ ಇದೆ. ಯೇಸುವಿನಲ್ಲಿ ಎಲ್ಲ ಪ್ರವಾದನೆಗಳ ಸಂಪೂರ್ಣತೆ ಇದೆ. ಯೇಸುವಿನಲ್ಲಿ ದೇವರ ದೈವತ್ವವೇ ನಮಗಾಗಿ ಇಳಿದು ಬಂದಿದೆ. ಹೋತ ಹೋರಿಗಳ ರಕ್ತವನ್ನು, ಯಜ್ಞ ಪಶುಗಳ ಬೂದಿಯನ್ನು ಮಲಿನರಾದವರ ಮೇಲೆ ಚಿಮುಕಿಸುವುದರ ಮೂಲಕ ಶಾರೀರಿಕ ಮೈಲಿಗೆಯನ್ನು ಹೋಗಲಾಡಿಸಿ ಅವರನ್ನು ಪರಿಶುದ್ಧಗೊಳಿಸಬಹುದಾದರೆ ಯೇಸುವಿನ ರಕ್ತವು ಮತ್ತಷ್ಟು ನಮ್ಮನ್ನು ಪರಿಶುದ್ಧಗೊಳಿಸುತ್ತದಲ್ಲವೇ? ಹೇಗೆ? ನಿತ್ಯ ಆತ್ಮನ ಮೂಲಕ ಅವರು ತಮ್ಮನ್ನೇ, ಪವಿತ್ರಾತ್ಮ ಮೂಲಕ ತಮ್ಮನ್ನೇ ನಿಷ್ಕಳಂಕ ಬಲಿಯಾಗಿ ದೇವರಿಗೆ ಸಮರ್ಪಿಸಿದ್ದಾರೆ. ಉಳಿದ ಎಲ್ಲ ಬಲಿಗಳಲ್ಲಿ ಕೊರತೆ ಇತ್ತು, ಯೇಸುವಿನ ಬಲಿಯಲ್ಲಿ ಕೊರತೆ ಇರಲಿಲ್ಲ. ನಾವು ಜೀವ ಸ್ವರೂಪರಾದ ದೇವರನ್ನು ಆರಾಧಿಸುವಂತೆ, ನಾವು ಆರಾಧಿಸುವ ದೇವರು ಸತ್ತ ದೇವರು ಅಲ್ಲ, ಜೀವ ಸ್ವರೂಪರಾದ ದೇವರು. ಜಡ ಕರ್ಮಗಳಿಂದ ನಮ್ಮ ಯಾವುದು ಮಾಟ ಮಂತ್ರ ಕಣಿ ಶಕುನ ತಾಯಿತ ಇದೆಲ್ಲ ಜಡ ಕರ್ಮಗಳಿಂದ ನಕಾರಾತ್ಮಕ ನಕಾರಾತ್ಮಕತೆಯಿಂದ ಬಿಡುಗಡೆ ಮಾಡಿ ನಮ್ಮ ಅಂತರಂಗವನ್ನು ಪರಿಶುದ್ಧಗೊಳಿಸಿದ್ದಾರೆ. ಈ ಕಾರಣ ಯೇಸು ಹೊಸ ಒಡಂಬಡಿಕೆ ಏರ್ಪಡಿಸಿದ ಮಧ್ಯಸ್ಥರಾಗಿದ್ದಾರೆ. ದೈವಕರೆ ಹೊಂದಿದವರು ದೇವರ ವಾಗ್ದಾನ ಮಾಡಿದ ಅಮರ ಸೌಭಾಗ್ಯವನ್ನು ಭಾಗ್ಯವಾಗಿ ಪಡೆಯುವಂತೆ ಈ ಒಡಂಬಡಿಕೆಯನ್ನು, ಅಂದರೆ ನಮಗೆ ಯೇಸುವಿನೊಡನೆ ಒಡಂಬಡಿಕೆಯಾಗಿದೆ. ಆ ಒಡಂಬಡಿಕೆ ಯಾವುದು? ಯೇಸುವೇ ದೇವರ ಕುರಿಮರಿ, ಅವರೇ ಬಲಿಯಾಗಿ ಅವರ ಮೂಲಕ ನಾವು ದೇವರೊಡನೆ ಒಂದಾಗಿದ್ದೀವಿ.
ಇದು ಯೇಸುವಿನ ಮರಣದ ಮೂಲಕವೇ ಉಂಟಾಯಿತು. ಈ ಮರಣವು ಹಳೆಯ ಒಡಂಬಡಿಕೆಯನ್ನು ಮೀರಿ ಮಾಡಿದ ಅಪರಾಧಗಳನ್ನು ಪರಿಹರಿಸುತ್ತದೆ. ಎಲ್ಲ ಹಳೆ ಒಡಂಬಡಿಕೆಯ ಸಂಪೂರ್ಣತೆ ಹೊಸ ಒಡಂಬಡಿಕೆ. ಅದರಿಂದ ಯೇಸುವಿನಲ್ಲಿ ನಮಗೆ ಸಂಪೂರ್ಣತೆ ಇದೆ. ಮಾರ್ಕನ ಶುಭ ಸಂದೇಶದಿಂದ ಇಂದಿನ ಶುಭ ಸಂದೇಶವನ್ನು ನಾವು ಆಲಿಸಿದೆವು. ಯೇಸು ಸ್ವಾಮಿ ಹೇಗೆ ತನಗೆ ಪಾಸ್ಕ ಭೋಜನವನ್ನು ಸಿದ್ಧಪಡಿಸಬೇಕು, ಇದೊಂದು ಅದ್ಭುತ. ಯೇಸು ಸ್ವಾಮಿ ಹೇಳ್ತಾರೆ, ನೀವು ಹೋಗಿ ಒಬ್ರು ನೀರು ಕೊಂಡೋಗೋನು ಸಿಗ್ತಾನೆ, ಅವನ ಹಿಂದೆ ಹೋಗಿ ಅವನ ಹತ್ರ ಕೇಳಿ ಅವನಲ್ಲಿ ಸಿದ್ಧಪಡಿಸಿದ ಜಾಗವನ್ನೇ ನಿಮಗೆ ಕೊಡ್ತಾನೆ. ನೋಡಿ, ಇಷ್ಟೊಂದು ದೇವರೇ ಎಲ್ಲವನ್ನು ಸಿದ್ಧಪಡಿಸುತ್ತಾರೆ. ಹಳೆ ಒಡಂಬಡಿಕೆಯಲ್ಲಿ ನಾವು ಹೇಳ್ತೀವಲ್ಲ, ದೇವರೇ ಒದಗಿಸುತ್ತಾರೆ. ನಾವು ವಿಶ್ವಾಸ ನಂಬಿಕೆ ಇಟ್ಟರೆ ಈ ಪರಮ ಪ್ರಸಾದದಲ್ಲಿ, ದೇವರ ವಾಕ್ಯದಲ್ಲಿ ಅಥವಾ ಪರಮತ್ರಿತ್ವರಲ್ಲಿ ಖಂಡಿತವಾಗಿಯೂ ಅದ್ಭುತಗಳು ನಡೆಯುತ್ತವೆ. ಇದೊಂದು ಅದ್ಭುತವಾದ ಸ್ಥಳ. ಅಲ್ಲಿ ಯೇಸು ಸ್ವಾಮಿ ತಮ್ಮ ಶಿಷ್ಯರ ಜೊತೆಗೆ ಪರಮಪ್ರಸಾದವನ್ನು ಅಲ್ಲಿ ಆಚರಿಸುತ್ತಾರೆ, ಸ್ವೀಕರಿಸು ಅವರು ರೊಟ್ಟಿಯನ್ನು ಮುರಿದು, ಇದು ನನ್ನ ಶರೀರ, ರಕ್ತವನ್ನು ಕೊಟ್ಟು, ಈ ಪಾನಪಾತ್ರೆಯನ್ನು ಕೊಟ್ಟು ನನ್ನ ರಕ್ತ ಎಂಬುದಾಗಿ ಹೇಳ್ತಾರೆ. ಅಂದರೆ ಏನು? ಪರಮಪ್ರಸಾದದ ಮಹತ್ವವನ್ನು ಯೇಸು ಅವರಿಗೆ ತಿಳಿಸ್ತಾರೆ. ಇವತ್ತು ನಾವು ಯಾಕೆ ಈ ಸಿದ್ಧತೆ ಮಾಡ್ತಾ ಇದ್ದೀವಿ ಅಂದರೆ, ಪರಮಪ್ರಸಾದ ಭಾನುವಾರ ನಾವು ತಪ್ಪಿಸಬಾರ್ದು, ಯೇಸುವನ್ನು ನಾವು ಸ್ವೀಕರಿಸುವುದನ್ನು ನಿಲ್ಲಿಸಬಾರ್ದು. ನಮಗೆ ಅಂಥ ಅಗಾಧ ವಿಶ್ವಾಸ ಪ್ರಭುವಿನ ಶರೀರ ಮತ್ತು ರಕ್ತದಲ್ಲಿ ಇರಬೇಕು. ಅದಕ್ಕೆ ಪರಮಪ್ರಸಾದ ನಮ್ಮನ್ನು ಐಕ್ಯಗೊಳಿಸುವುದು, ಒಂದಾಗಿಸುವುದು, ಆತ್ಮಭರಿತರಾಗಿಸುವುದು ಪರಮಪ್ರಸಾದ. ಈ ಕ್ರಿಸ್ತರ ಶರೀರ ಮತ್ತು ರಕ್ತದ ಮಹೋತ್ಸವವನ್ನು ಆಚರಿಸುತ್ತಿರುವಾಗ ನಮ್ಮ ಒಳಗಡೆ ಇರುವ ಅನುಮಾನಗಳು ಅನುಭವಗಳಾಗಿ ಮಾರ್ಪಡಲಿ, ಅವು ಹೊಡೆದೋಡಿಸಲಿ ದೇವರು. ಈ ದೇವರ ವಾಕ್ಯದ ಶಕ್ತಿಯಿಂದ, ಜ್ಞಾನದಿಂದ ನಮ್ಮನ್ನು ತುಂಬಲಿ. ನಾವು ಆಚರಿಸುವ ಆಚರಣೆಗಳು ಕೇವಲ ಡಂಬಾಚಾರಕ್ಕಾಗಿ ಅಲ್ಲ, ಬದಲಾಗಿ ಅದು ನಿಜವಾಗಿಯೂ ದೇವರ ಮಹಿಮೆಗಾಗಿ ಮತ್ತು ಅದು ನಿಜವಾಗಿ ದೇವರ ಸತ್ಯ ಎಂಬುದನ್ನು ಮನಗಾಣಿ ವಿಧೇಯರಾಗಿ ಜೀವಿಸೋಣ, ಜಯವನ್ನು ಹೊಂದೋಣ. ಸರ್ವಶಕ್ತ ಕರುಣಾಳು ದೇವರೇ, ನಿಮ್ಮ ಮಕ್ಕಳ ಮೇಲೆ ಕರುಣೆಯಾಗಿರಿ, ಪರಿಶುದ್ಧಾತ್ಮರಲ್ಲಿ ಅವರನ್ನು ತುಂಬಿರಿ, ಕೊರತೆಗಳನ್ನು ನೀಗಿಸಿರಿ. ಪ್ರಭುವಿನ ಶರೀರ ಮತ್ತು ರಕ್ತದ ಹಬ್ಬವನ್ನು ಕೊಂಡಾಡುತ್ತಿರುವಾಗ ಎಲ್ಲ ಜನರ ಮೇಲಿರುವ ಅಂಧಕಾರ ಶಕ್ತಿಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಈ ರಕ್ಷಣೆಯನ್ನು ಎಲ್ಲರೂ ಸ್ವೀಕರಿಸುವಂತಾಗಲಿ. ರನ್ಮನಗಳನ್ನು ನವೀಕೃತಗೊಳಿಸಿ ನವೀಕರಿಸಿ ಅಭಿಷೇಕಿಸಿರಿ. ಎಲ್ಲ ಕೇಡುಗಳು, ಸೈತಾನ್ನ ಹಟ್ಟಹಾಸಗಳು ಯೇಸು ನಾಮದಲ್ಲಿ ಬಂಧಿಸಿ ಸುಟ್ಟು ನಿಷ್ಕ್ರಿಯಗೊಳಿಸ್ತಿದ್ದೀನಿ. ಆನಂದ, ಆರೋಗ್ಯ, ಆಯಸ್ಸು, ಅಭಿಷೇಕ ಆಲಿಸುವ ಪ್ರತಿಯೊಬ್ಬರಿಗೂ ದಯಪಾಲಿಸಿರಿ. Touch, anoint, heal for your glory. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. Amen, amen, amen. Father Franklin D'Souza, Shivamogga ಧರ್ಮಕ್ಷೇತ್ರ. ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಆಮೆನ್.